ಈಕಿ ಹೇಳಕತ್ತಾಳ.
ಹೌದ್ ಹೌದ್.
ಮತ್ತ ಹನ್ನೆರಡು ಸಾವಿರ ವರ್ಷ ಯಾರು? ಹನ್ನೆರಡು ವರ್ಷ ಮಾತ್ರ ತಪ ಮಾಡ್ಯಾಳ ಯಾರು? ಇವ್ರು ಪಾರ್ವತಿ ನಮ್ಮ ಪರಮಾತ್ಮ ಪಡ್ಕೋಬೇಕಂತ ತಿಳ್ಕೊಂಡ.
ಏ ಹೌದಲ್ರಿ ಮಾಡ್ಯಾಳ.
ಅವನ ದಶಿಂದ ಈಕೆ ಹೈರಾಣ ಆಗ್ಯಾಳ, ಆಕಿನ ದಶಿ ನೀವು ಹೈರಾಣ ಆಗಿಲ್ಲ ತಂಗಿ.
ಹೌದ್ ಹೌದು. ಹೌದ್.
ಯಾವ ಪುರಾಣದಾಗ ಬರ್ದಾರ ಇದು?
ಯಾವ ಪುರಾಣದಾಗ ಬರ್ದಾರ ಗೊತ್ತಿಲ್ಲ ಮಾಸ್ತರ ಅವ್ರಿಗೆ.
ಪರಮಾತ್ಮ ತಪ ಮಾಡಿದಂತ ಯಾವ ಪುರಾಣದಾಗ ಬರ್ದಾರ?
ಹೌದ್ ಹೌದ್.
ಇರ್ಲಿಕ್ಕೆ ತಾಲೂಕಾ ಜಿಲ್ಲಾ ಮುಕ್ಕಂ ಬೇಕ, ಎಲ್ಲ ಬೇಕಾಗ್ಯದ.
ಪರಮಾತ್ಮ ತಾಲೂಕು ಬೇಕು, ಜಿಲ್ಲಾ ಬೇಕು, ಇರೋ ಸ್ಥಳ ಬೇಕಿದೆ ಇವ್ರಿಗೆ.
ಆ ದೇವರ ಹೆಸರು ಏನದ ಅಂತ ಕೇಳ.
ಏನದ ಅಂತ ಕೇಳ್ಯಾರ ಮಾಸ್ತರ, ಸ್ವಲ್ಪ ಚಲೋ ಬಿಡಿಸ್ ಹೇಳ್ರಿ.
ಏನದ ನೋಡ್ತಂಗಿ ಅವನ ಹೆಸರ. ಅವ ಇರುವಂತ ಊರ ಶಿವಪುರ, ಅವನ ಹೆಸರು ಅವಿನಾಶ.
ಹೌದ್. ಹೌದ್.
ಅವ ಇರುವಂತ ಊರ ಯಾವುದು? ತಾಲೂಕಾ ಯಾವ ಊರ? ಶಿವಪುರ.
ಜಿಲ್ಲಾ ಯಾವ್ದ್ರಿ? ಜಿಲ್ಲಾ ಜಿಲ್ಲಾ ತಾಲೂಕ್ ಕೇಳ್ತಾರ ಅವ್ರು.
ತಾಲೂಕ ನಾಪತ್ತೆ, ಜಿಲ್ಲಾ ಬೇಪತ್ತೆ.
ಹೌದು.
ಅವನು
ತಾಲೂಕ ನಾಪತ್ತ, ಜಿಲ್ಲಾ ಬೇಪತ್ತ, ಅವ ಇರೋದು ಶಿವಪುರದಾಗ.
ಹಾ ಬೇಪತ್ತ ಶಿವಪುರದಾಗಿರ್ತಾನ.
ತಾಯಿನ ಮಾಸ್ತರ ಪಕ್ಕ ಬರ್ಕೊಂಡು ಇದು ಮಾತ.
ಬರ್ಕೊಂಡು ಹೋಗ್ರಿ ನಿಮ್ಮ ಊರಿಗೆ.
ಹಾ ಹಾ.
ಬಹಳ ಬೇಸರ ವಿಷಯ ಇದು ಅಂದ್ರು.
ಹೌದ್ ಹೌದಲ್ರಿ ಮಾಸ್ತರ.
ಮರಗೊಂದು ಊರಾಗ ಬರೋಣ. ಪರಮಾತ್ಮ ಅಂದ್ರೆ ಹೆಂಗ ಅದಾನ, ಅವನ ಊರು ಯಾವುದು, ಅವನ ಹೆಸರೇನು ಬರೋಣ.
ಹೌದ್ ಹೌದ್.
ಇದು ಒಂದೇ ಕೇಳುವ್ರಿ, ಮತ್ತೊಂದು ಏನು ಕೇಳ.
ಏ ಹೌದಲ್ರಿ ಮಾಸ್ತರ.
ಯಾಕಂದ್ರೆ ಇವಕ್ಕ ಆ ನಿರಾಕಾರ ಸಟ್ಟ ಅದು ಏನು ಬರಂಗ್ ಕಾಣಿಸಂಗಿಲ್ಲ.
ಹೌದ್ ಹೌದ್.
ಹಾ, ಅದಕ್ಕೆ ನಾ ಮೊದಲಿಗೆ ತಳದಾಗೆ ಹಚ್ಚಿದ್ದೆ, ಅದು ಅಲ್ಲಿದಲ್ಲೇ ಬಿಟ್ಟು ಮನೆ ಮನಿ ಸಾರಿಸ್ದಂಗ ಮಾಡಿ ಮತ್ತೆ ಹಿಂಗ್ ರೂಟ್ ಹಿಡ್ದ ಹಿಡಲ್ಲ ಕರೆ.
ಹೌದು. ಹೌದ್. ಹೌದ್ ಹೌದಲ್ರಿ.
ಯಾರ್ಯಾರಿಗೆ ಏನೇನು ಕೊಟ್ಟ ನಿಮ್ ಪರಮಾತ್ಮ ಅಂತ ಕೇಳ.
ಹೌದ್ ಹೌದ್.
ನಂಬಿದಂತ ಭಕ್ತರಿಗೆ ಮಾತ್ರ ಕೊಳೂರು ಕೊಳವಶಿಗೆ ಮಾತ್ರ ಕಲ್ಲಿನೊಳಗಿಂದ ಎದ್ದು ಮಾತ್ರ ದರ್ಶನ ಕೊಟ್ಟ ಯಾರು?
ನಮ್ಮ ಪರಮಾತ್ಮ.
ಪರಮಾತ್ಮ.
ಹೌದ್.
ಆಗಿಂದಾಗೆ ಉತ್ಪನ್ನ ಆಗ್ಯಾನ ತಂಗಿ ಅವ ಯಾರೇ.
ಸಣ್ಣ ಹುಡುಗಿ ಬೆಳಕಿ ನನ್ನ ಮ್ಯಾಗ ಬರಂಗಿಲ್ಲ ನಿಮಿತ್ತಿ, ನಾ ಪರಮಾತ್ಮ ಇದ್ದೀನಿ.
ಹಾ ಹೌದು. ಹಾ ಹಾ
ಯಾಕಂದ್ರ ದಿನ ಹಾಲ ಲಿಂಗನ ಮ್ಯಾಗ ಸುರಿದು ಹೋಗ್ಬಿಡ್ತಿದ.
ಹೌದ್
ಹೌದು
ಇದು ಒಂದು ದಿವ್ಸ ಹುಡುಗಿ ಹೋಯ್ತು.
ಹೌದು.
ಅಪ್ಪ ಅಂದ್ರೆ ಈ ಕಡೆ ಈ ಕಡೆ ಹೋದ ದೂರ ಊರಿಗೆ.
ಹಾ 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 ಹೌದು.
ಹೌದ್ ಹೌದ್.
ಅದು ಹುಡುಗಿ ಅಂತ ತಿಳ್ಕೊತು ಖರೇನೆ ನಮ್ಮ ಹಾಲು ಕುಡಿಸ್ತಿರ್ಬೇಕು.
ಕುಡಿಸ್ತಿರ್ಬೇಕು ದಿನ.
ವೈದ್ಯ ಇಟ್ಟರು ಕುಡಿಲಿಲ್ಲ, ಪ್ರಾಣಿನ ಕುಡ್ಬೇಕಂದ್ರು.
ಹೌದು. ಹೌದು ಹೌದು ಹೌದು.
ಅವಾಗ ಪರಮಾತ್ಮ ಏನ ಮಾಡ್ದ, ನನ್ನ ಮ್ಯಾಗ ಬರ್ತದೆ ಇದು ನಿಮಿತ್ತಿ
ಹೌದ್
ಹಾ ಹಾ ಹೌದು ಹೌದು.
ಈ ಹುಡುಗಿದು ಮತ್ ಪ್ರತ್ಯಕ್ಷ ಆಗ್ಯಾನ.
ಹೌದ್ ಹೌದಲ್ರಿ ಹಾಗೆ.
ಅವ ತನ್ನ ಮೈ ಮ್ಯಾಗ ಯಾವಾಗ ಹಾಕೊಂಡೇ ಇಲ್ಲ ತಂಗಿ.
ಆಯ್ಕೊಂಡಿಲ್ಲ.
ಹೌದ್.
ಈ ಸದ್ ಯಾರು ಸತ್ರಪ್ಪ ಏನಾಗಿತ್ತು? ಏಡ್ಸ್ ಆಗಿತ್ತು ಸತ್ತು ಅನ್ನು ಅಂತಾರಿಲ್ಲ.
ಹೌದಲ್ರಿ. ಹೌದ್.
ಏ ಏನಾಗಿತ್ತು ಅವನಿಗೆ? ಕ್ಯಾನ್ಸರ್ ಆಗಿತ್ತು ಸತ್ತ.
ಹೌದೌದು.
ಏನಾಗಿತ್ತು? ಅಂತ ರೋಗ ಬಂದಿತ್ತು ಸತ್ತ. ಇದೇ ಹಾಯ್ಕೊ ಇದೇ ಆಲಕತ್ತ ಹೊರೆ.
ಹೌದ್.
ಪರಮಾತ್ಮ ನೀನು ಹಾಕೊಂಡು ನೀನು ಏನ್ರಿ ಹಾಕೊಂಡಿಲ್ಲ ತಂಗಿ, ಅವ ಯಾವಾಗ ಹಚ್ಕೊಂಡಿಲ್ಲ.
ಏ ಹಾಕೊಂಡಿಲ್ರಿ ಮಾಸ್ತರ. ಹೌದ್.
ಕಿವುಟ ಮಾಡ್ತದ ರಿಪೋರ್ಟ್.
ಹಂಗ ಹಾ
ಏನಾಗಿತ್ತು? ಚಾಂಡೆ ಹೊಡೆದಿಲ್ಲ, ಉರುಳು ಹಾಕೋತು. ಏನಾಗಿತ್ತು?
ಲವ್ ಮಾಡಿತು.
ಲವ್ ಮಾಡಿದ ಹಾದ್ಯಾಗ ಹೊಡೆದು ಹೋಗ್ಯಾನ ಏನೋ ಸಂಶಯ ಕಟ್ಟಿ ಕಿವುಂದ
ಹೌದು ಹೌದು.
ಮಾನ್ಯ ಮ ಹೌದು ಹೌದು.
ಹಿಂಗ.
ಅದಕ್ಕೆ ಹೇಳ್ತಾರೆ ಮಾಸ್ತರ, ಕಾಳಗಜ್ಜಿ ಕಾಡು ಹೊತ್ತರೆ ಹುಲಿ ತಿಂಬುದು ಬಿಟ್ಟಿದ್ದಾರೆಯ್ಯ, ಹುಲಿಗಜ್ಜಿ ಹೊತ್ತ ಸೇರಿದರೆ ಸರ್ಪ ಕಚ್ಚಲು ಬಿಟ್ಟಿದ್ದಾರೆಯ್ಯ.
ಏನ್ ಹೇಳ? ಹಾ ಹೌದು ಹೌದು.
ಭಕ್ ಕಾಲಕ್ಕಾಗಿ ಭಕ್ತನಾದರೆ ಕರ್ಮ.
ಹಾ ಹಾ
ತಿಮ್ಮರು ಬಿಟ್ಟಿದ್ದಾರೆ.
ಹೌದು.
ಇಂಥ ವೇಷ ಡಾಂಬಿಕರಿಗೆ ಶಿವವಲಿ ಎಂದರೆ ಎಂತವರಿಗೂ ಕೂಡಲ ಸಂಗಮ ದೇವ ಅಂತ.
ಹೌದು. ಹೌದು ಹೌದು.
ಇಂಥವ್ರಿಗೆ ಹೆಂಗ್ ಶಿವ ಕಾಣ್ತಾನ್ರಿ? ಮಾತ್ರ ಶಿವ ಕಾಣಲ್ಲ.
ಕಾಣಂಗಿಲ್ಲ, ಕಾಣಂಗಿಲ್ಲ.
ಯಾಕ ಇವ್ರ ಭಕ್ತಿ ಬರೋಬರಿ ಇಲ್ಲ.
ಹಾ ಹಾ ಹಾ.
ಶಿವ ಸಿಗ್ಬೇಕಾದ್ರೆ ಒಂದೇ ದಾರಿ ಅದ ತಮ್ಮ.
ಅದೇ ಹೆಂಗ್ರಿ?
ಹಿ- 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 ಹಿಡಿದು ರಗಡಸ್ ಮೂಗೆ ಒತ್ತಿ ಹಿಡಿಬೇಕು ಬಾಯಿ ಮುಂದೆ.
ಹಾ.
ಹಾ ಹೌದು.
ಈಗ ನೀರು ಕುಂತ್ರು ಟ್ರೈ ಮಾಡ್ತೀವಿ ಅಂತ ಹೋಗ್ಯಾರಂದ್ರಿ ಮಾಸ್ತರ.
ಹಾ, ಶಿವ ಇದ್ದಿದ್ದು ಕಾಣ್ತಾನ.
ಹೌದು ಹೌದು.
ಅವ್ರು ಮತ್ತೆ ಕೇಳಕತ್ತಾರ ಮಾಸ್ತರ, ನಮ್ಮ ಶರೀರ ಒಳಗೆ ನಿಮ್ಮ ಆತ್ಮ ಯಾಕೆ ಬರಬೇಕು?
ಏನಂತ? ಹೌದು, ತಾನೇ ಹೇಳ ಮತ್ತೆ ಹೊಲಸದ ಕೆಡ್ತದ ಅಂತ ಹೇಳಿ ತಾನೇ ಹೇಳ್ತಾಳ.